ನಮಸ್ಕಾರ ಸ್ನೇಹಿತರೆ, T20 world ಕಪ್ಪನ್ನು ಗೆದ್ದಿರುವಂಥ ಟೀಮ್ ಇಂಡಿಯಾ ಈಗ ಭಾರತಕ್ಕೆ ತೆರಳಲಾಗದೆ ಪರಿತಪಿಸುವಂಥ ಪರಿಸ್ಥಿತಿ ಬಂದಿದೆ. ಸ್ನೇಹಿತರೆ, ಅದೇನೆಂದರೆ ಭಾರತ ಈಗಾಗಲೇ ಬರ್ಬಡೋಸ್ ವಿಮಾನ ನಿಲ್ದಾಣವನ್ನು ಮುಚ್ಚಲಾಗಿರುವ ಕಾರಣಕ್ಕಾಗಿ ಅಲ್ಲಿಯೇ ತಂಗುವಂಥ ಪರಿಸ್ಥಿತಿ ಬಂದಿದೆ. ಬಾರ್ಬಡೋಸ್ ವಿಮಾನ ನಿಲ್ದಾಣವನ್ನು ಪ್ರತಿಕೂಲ ಹವಾಮಾನ ಕಾರಣಕ್ಕಾಗಿ ಮತ್ತು ಚಂಡಮಾರುತದ ಭೀತಿಯಿಂದಾಗಿ ತಾತ್ಕಾಲಿಕವಾಗಿ ಮುಚ್ಚಲಾಗಿದೆ. ಸ್ನೇಹಿತರೆ, ಈ ಒಂದು ಪರಿಸ್ಥಿತಿಯಿಂದಾಗಿ ಟೀಮ್ ಇಂಡಿಯಾ ಭಾರತಕ್ಕೆ ಮರಳಲು ಸಾಧ್ಯವಾಗುತ್ತಿಲ್ಲ. ಇಡೀ ಭಾರತದ ಎಲ್ಲೆಡೆಯೂ ಸಹ ಹಳ್ಳಿ ಮತ್ತು ಸಿಟಿ ಎನ್ನದೇ ದೊಡ್ಡ ಸಂಭ್ರಮಾಚರಣೆಯನ್ನು ಮಾಡಲಾಯಿತು. ಸ್ನೇಹಿತರೆ, BCCI team ಇಂಡಿಯಾದ ಅದ್ದೂರಿಯಾದಂಥ ಸ್ವಾಗತಕ್ಕೆ ಕಾಯ್ದು ಕುಳಿತಿತ್ತು. ಸ್ನೇಹಿತರೆ, ಇಂತಹ ಒಂದು ಸಂದರ್ಭದಲ್ಲಿ ಅಲ್ಲಿಯ ಪ್ರತಿಕೂಲ ಹವಾಮಾನದಿಂದಾಗಿ ಸದ್ಯದ ಮಟ್ಟಿಗೆ, ಅಂದರೆ ತಾತ್ಕಾಲಿಕವಾಗಿ ಅಲ್ಲಿಂದ ಬರಲು ಸಾಧ್ಯವಾಗುತ್ತಿಲ್ಲ. ಈ ಕಾರಣಕ್ಕಾಗಿ ಅಲ್ಲಿಯ ಆಟಗಾರರು ತಂಗುವಂಥ ಪರಿಸ್ಥಿತಿ ಬಂದಿದೆ. ಇನ್ನೇನು ಕೆಲವು ದಿನಗಳಲ್ಲಿ, ಅಂದರೆ ಇನ್ನು 2 ದಿನ ಅಥವಾ 1 ದಿನ ಬಿಟ್ಟು ಮತ್ತೆ ಭಾರತಕ್ಕೆ ಮರಳುವ ಸಾಧ್ಯತೆಗಳು ಇದೆ. ಈ ಒಂದು ಸಂದರ್ಭದಲ್ಲಿ BCCI ತನ್ನ ಆಟಗಾರರಿಗೆ ಅದ್ದೂರಿಯಾದಂಥ ಸ್ವಾಗತವನ್ನು ನೀಡುತ್ತದೆ. ಇದು ಸ್ನೇಹಿತರೆ, ಕೆರಿಬಿಯನ್ ದ್ವೀಪದಲ್ಲಿ ಸಿಲುಕಿರುವಂಥ ಭಾರತ ತಂಡದ ಆಟಗಾರರ ಒಂದು ಪರಿಸ್ಥಿತಿ.